ಅವ್ರು ನನಗೆ ಏನ್ ಹೇಳತ್ತಾರ ಗೊತ್ತೇನು? ನಾವ್ ಒಂದ್ 6, 7, 8ನೇ ತರಗತಿ ಮಕ್ಕಳು ಪಾಲಕರು ಹೇಳಿದ್ರು, 9ನೇ 10ನೇದವ್ರು ಹೇಳ್ಯಾರ ಅಂತ ಅಂತೀನಿ. ಒಟ್ ಯಾರು ಹೇಳಿ ನೋಡ್ರಿ, ಅಲ್ಲೇ ಓದ್ತಾವ ನೋಡ್ರಿ ಹುಡುಗರು ಆ ಹಾಸ್ಟೆಲ್ದಾಗ. ಹೌದಾ? ನಾನು ಮಕ್ಳಿಗೆ ಕರ್ಸ್ಕೊತೀನಿ, ದಮ್ರಿ ಒಂದ್ ಐದಾರು ದಿನ, ನೀವೇನ್ ಮಾಡ್ಕೊಳ್ಳೋದ ಮಾಡ್ಕೊಳತ್ ಹೇಳಿನ್ರಿ. ಇಲ್ಲಿ ಬಂದಾಗ ಏನ್ ಪಾಲಕರು ಇಲ್ಲಿ ಬಂದಾಗ ಹೇಳ್ಬಾರ್ದಲ್ಲ, ಇಲ್ಲಾದ್ರೂ ಕಳ್ಸಿಲ್ಲ, ಅಲ್ಲಾದ್ರೂ ಕಳ್ಸಿಲ್ಲ.
ಮೇಡಮ್, ನಮ್ಮ ಮುಂದೆ ಯಾರಿಗಾರ ಯಾರು ಬಂದು ಬಂದು ತೊಳಿಲಾಕ ನಾವು ಸಂಚಕ್ಕೆ ಹೋಗಲ್ಲ. ಕಸ ಹುಡ್ಗದ ವರ್ಷ ನನಗೆ ಬೇಕಾಯ್ತ ಅಂಕಲ್, ಅದು ನಾನು ಕಡೆ ಸಪ್ರೇಟ್ ಕೊಡ್ತೀನಿ. 2,000 ರೂಪಾಯಿ ದಿನ ದಿನ ತೊಳೆದು ಹೋಗಾಕ ಏನಾರ ಮಾಡಕ್ಕೆ ಯಾವಾಗ ಬಂದ್ರೆ ಬರ್ಲಕ್ಕ ಬಿಡ್ಲಕ್ಕ ಕರೆ ಮನ್ಸಿಗೆ ಇರತ್ತರಿ. ಎಷ್ಟು ನಮ್ಮದು ನಮ್ಮ ಸಾಲಿ ಅದ, ನಮ್ಮ ಮಕ್ಕಳು ಏನಿದ್ರು ಮಾಡೋದಕ್ಕೆ.
ಹೇಳ್ರಿ.